ಸೂರ್ಯ, ಇವೆಂತ ಸರ್ಗಳು ಕೂಡಿದ್ವ ನಮಗ? ಪಿಂಕಿ, ಸರ್ ಅನ್ಬೇಡ, ಅವೆಲ್ಲ ರೌಡಿಗಳವ. ಕರೆನ ಬಿಡ, ರೌಡಿಗಳವ್ರು. ಆದ್ರ ಸರ್ ಸರ್ ಅಂತ ಕ- ಕರಿ ಅನ್ನಕತ್ತಾರಲ್ಲ ನಮಗ, ಪಾಠ ಎಲ್ಲ ಮಾಡಕತ್ತಾರ. ಅಯ್ಯ ಯಾ ಪಾಠ ಮಾಡಕ್ಕೆ ಎಲ್ಲಿ ಬರಾಕತ್ತ ಅವಕ್ಕೆ? ಚಂದ ಸಾಲಿ ಕಲ್ತಾವ ಇಲ್ಲವು? ಅದು ಕರೆ ಬಿಡು. ಕ ಇದು ಕು ಅನ್ನಕ ಕೋ ಅನ್ನಕತ್ತಾವ, ಕೋ ಅನ್ನಕ ಕು ಅನ್ನಕತ್ತಾವ, ಎಲ್ಲ ತಪ್ಪು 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 ಓದಾಕತ್ತಾರ. ಅದಂತಾನೆ ಪಾಠ ಓದ್ಸುವಾಗ ನೋಡಿ ಏನ, ಆ ಪಾಠ ಏನ್ ಬರ್ದಿತ್ತೆ? ಅವರು ಶಾಲೆಗೆ ಬಂದರು ಅಂತಿತ್ತಿಲ್ಲ, ಅದನ್ನ ಏನ್ ಚಂದ ಓದಾಕತ್ತಾರ ಅವ್ರು? ಅ ವರು ಆ, ಶಾಲೆಗೆ ಆ, ಬಂದರು, ಹಂಗ ಓದದೆ. ಹೌದು, ನನಗ ಜಗ್ಗಿ ನಗು ಬಂದಿತ್ತು. ಅಲ್ಲ, ಪಾಠ ಮತ್ತೆ ಓದಿ ನಮ್ಗೆ ಏನ್ ಪಾಠ ಮಾಡ್ತಾರ ಇವ್ರು? ಆ ತಮಗ ಓದಾಕ್ ಬರವಲ್ದು, ಒಂದ್ ತಾಸ್ ಮಾಡಕತ್ತಾನ ಓದಾಕೆ. ಹೌದು ಪಿಂಕಿ, ಆ ಬೋರ್ಡ್ ಮ್ಯಾಗ ನೋಡಿ ಏನ ಹೆಂಗ ಅಕ್ಷರ ಕಾಗಿ ಕಾಲ್ ಗುಬ್ಬಿ ಕಾಲ್ ಬರೀದು. ಯವ್ವ, ಸರ್ಗಳು ಎಷ್ಟು ದುಂಡು ಬರೀತಿರ್ತಾರ. ಆ ನಮ್ ಸರ್ ಎಂತ ಚಂದ ಬರೀತಿದ್ರ ಅಕ್ಷರ. ಆ ಇವನು ಕಾಗಿ ಕಾಲ್ ಗುಬ್ಬಿ ಕಾಲ್ ಅಕ್ಷರ ಗೊತ್ತಾಗವಲ್ವ, ಹಂಗ ಬರ್ದಾನ. ಹೌದೌದೇ.
ಅಲ್ಲಲೇ, ಹಂಗಿದ್ರ ಮತ್ತೆ ಪಾಠ ಮಾಡಕ್ಕೆ ಎದಕ್ ಬರ್ಬೇಕ್ಲೆ? ಬ್ಯಾರೆ ಏನಾರ ಉದ್ಯೋಗ ಹುಡ್ಕೋಬೇಕಿಲ್ಲ? ಅಲ್ಲ, ಸಾಲಿಯಾಗ ಬಂದು ಸಾಲಿ ಸರ್ಗಳನ್ನ ಓಡಿಸಿ ತಾವ್ ಸಾಲಿ ಕಲ್ಸೋದೇನೈತಿ? ಹೌದ್ ನೋಡ್ಲೆ, ಕರೆಕ್ಟ್ ಹೇಳಿದಿ ನೋಡ್ಲಿ ನೀ ರಾಜು. ಲೇ, ಅವ್ರ ಏನೋ ಲಾಭ ಇಟ್ಕೊಂಡ ಬಂದಾರ್ಲೆ ಅವ್ರು, ಅದ್ರ ಸಂಬಂಧ ಸಾಲಿ ಗಂಟು ಬಿದ್ದಾರ ಅವ್ರು.
ಅಲ್ಲಿ ಏನಾರ ಲಾಭ ಇಟ್ಕೊಂಡ್ ಬರ್ಲಿಲ್ಲ, ಒಂದಿಟ್ಟು ಸಾಲಿಯಾರ ಕಲ್ತಿರ್ಬೇಕು ಇಲ್ಲಿ. ಅವು ಸಾಲಿ ಹೋಗೇ ಇಲ್ಲ ಅವ್ರು, ಬಟ್ ಇಂಥದ ಮಾಡ್ಕೊಂತ ಬೆಳೆದ್ ಬಿಟ್ಟಾರ ನೋಡ್ರಿ, ಬರೀ ದಾದಾಗಿರಿ ಮಾಡ್ಕೊಂತ. ಅದೇನಾರ ಆಗ್ವಲ್ದಕ್ಕ ಇವ್ರು ಯಾವಾಗ ಹೋಗ್ತಾರ? ನಮ್ ಸಾಲಿ ಮತ್ತೆ ಇನ್ ಮ್ಯಾಗ ಪಾಠ ಚಲೋ ಅಕ್ಕಾವು, ಎಲ್ಲಾ ಸಾಲಿಗೂ ಪಾಠ ಚಲೋ ಆಗ್ಯಾವು. ಬರೀ ಇವ್ರದ ಕೇಳ್ಕೊಂತ ಕುಂದ್ರಕತ್ತನ. ಮತ್ತೆ ಇವ್ರ ಕಲ್ಸ್ಕೊಡೋದ ನಾವ್ ಕಲ್ಕೊಳಕತ್ರ ನಾವ್ ಶಾನೆನ ಆಗೋದಿಲ್ಲ. ಕರೆ ಹೇಳಕತ್ತೀನಿ ಸೋನಿ. ಸೂರ್ಯ, ಹಾ ಇವ್ರು ಎದಕ್ ಬಂದಾರ, ಏನ್ ಬಂದಾರ, ಏನ್ ಲಾಭ ಮಾಡಕ್ ಬಂದಾರ, ನಮ್ ಸಾಲಿ ಸರ್ ಎದಕ್ ಓಡಿಸ್ಯಾರ, ಅದನ್ನ ಮೊದಲ ತಿಳ್ಕೊಬೇಕ್ ನಾವು. ತಿಳ್ಕೊಂಡು ಇದಕ್ಕೊಂದ್ ಏನಾರ ಪರಿಹಾರ ಹುಡುಕ್ಬೇಕ್ ನಾವು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡು ನಾನು.
ಹಂಗಲ್ಲದೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಿದ್ರ ನಮ್ ಸಾಲಿ ಸರ್ಗಳ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತಿದ್ರು. ಆದ್ರ ನಮ್ ಸಾಲಿ ಸರ್ಗಳ ಬಿಟ್ಟು ಹೋಗ್ಯಾರಂದ್ರ ಇಲ್ಲಿ ಏನೋ ಮಾಡ್ಯಾರ ಇವ್ರು ಮಸಲತ್. ಹೌದು ಪಿಂಕಿ, ನೀ ಕರೆಕ್ಟ್ ಹೇಳಿದ್ದಿ ಪಿಂಕಿ. ಹೌದಿಲ್ಲ, ಒಂದ್ ವೇಳೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಿದ್ರೆ ನಮ್ ಪ್ರಿನ್ಸಿಪಲ್ ಸರ್ ಕೊಟ್ಟಿರ್ತಿದ್ರು, ಹಿಂಗ್ ಮಾಡ್ಯಾರ ನೋಡ್ರಿ ನಮಗ್ ಮೋಸ ಮಾಡಿ ನಮ್ದು ಸಾಲಿ ಕಸ್ಕೊಂಡಾರ ಅಂತೇಳಿ. ಆದ್ರೆ ಇವ್ರು ಪ್ರಿನ್ಸಿಪಲ್ ಸರ್ ಆತ, ನಮ್ ಸಾಲಿ ಸರ್ ಆತ, ನಮ್ ಕ್ಲಾಸ್ ಸರ್ ಆತ, ಎಲ್ಲ ಅಳ್ಕೊಂತ ನಿಂತಿದ್ರು, ಬೇಜಾರ್ ಮಾಡ್ಕೊಂಡ್ ನಿಂತಿದ್ರು. ಪ್ಯೂನ್ ಸತೆ ಬೇಜಾರ್ ಮಾಡ್ಕೊಂಡ್ ನಿಂತಿದ್ದ. ಆದ್ರೆ ಯಾಕ ಏನು ಅಂತ ಇವ್ರು ಯಾಕೆ ಬಿಟ್ಕೊಡಕತ್ತೆ ಸಾಲಿ ಅಂತ ಏನು ಹೇಳಿಲ್ಲ, ಸುಮ್ನೆ ಹೋದ್ರವ್ರು. ಇವ್ರು ನೋಡಿದ್ರ ತಮ್ಮದ ದಬ್ಬಾಳಿಕೆ ಮಾಡಕತ್ತಾರ ನಮ್ಮ ಮ್ಯಾಗ.
ಹೌದು, ಇದಕ್ಕೆ ಏನಾರ ಒಂದು ಪರಿಹಾರ ಕಂಡು ಹಿಡಿಯಬೇಕಾ ನಾವು? ಹೌದು, ಇಲ್ಲಾಂದ್ರ ಬ್ಯಾರೆ ಸಾಲಿ ಹಚ್ಚುನಂದ್ರ ಅದಕ್ಕೂ ತಯಾರಿಲ್ಲ ಅವ್ರು. ನಮ್ದೇನೋ ಒರಿಜಿನಲ್ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡೇವಿ ನೋಡ್, ಮತ್ತೆ ಏನು ಕೊಡಂಗಿಲ್ಲ ನಾವು ಅಂತಾರ.
ಹೌದ್ಲೇ, ಮೊನ್ನೆ ಅಂದಾರ ಅವ್ರು, ನೀವೇನಾರ ಬ್ಯಾರೆ ಸಾಲಿಗೆ ಹಚ್ಚಕ್ ಹೋದ್ರ ಅಂದ್ರ ನೋಡಿ ನಿಮ್ಮನ್ನ ಅಂದಾರ. ಅಲ್ಲ, ಹಿಂಗಾದ್ರೆ ಹೆಂಗ ಹೆದ್ರಿ ಬರಾದತ್ ನಮಗ.
ಏ ಸೂರ್ಯ, ಏನಾರ ಮಾಡಿ ಕಂಡು ಹಿಡಿಬೇಕಾ ಸೂರ್ಯ ಇದನ್ನ?
ಹೌದು ಪಾ ಡಿಂಗು, ಬರೇ ನಾವ ಕಂಡಿಡ್ತೇವಿ, ನೀ ತಣ್ಣಗೆ ಇರು ಅಷ್ಟೇ. ಏನೇ ಆ ನೀನನ್ನೇ ತಲೆ ಖರ್ಚು ಮಾಡು ನೀನೊಟ್ಟೆ.
ನನ್ನ ಕರ್ಕೋರಿ, ನಾನು ಏನಾರ ಯೋಚನೆ ಮಾಡಿ ಏನಾರ ಬಗೆಹರಿಸುನಂತೆ. ನೀವ ನೀವ ಯೋಚನೆ ಮಾಡಿ ನೀವ ನೀವ ಬಗೆಹರಿಸ್ತೀರಿ, ನನ್ನ ಕರ್ಕೋದೇ ಇಲ್ಲ ನೀವು.
ಆತ್ಪ, ಇನ್ಮ್ಯಾಗ ಕರ್ಕೊಂಡು ಅಡ್ಡಾಡ್ತೇವಿ, ನೀನು ಬಗೆ ಹರಿಸ್ಬೇಕು ನೋಡು, ತಲೆ ಓಡಿಸ್ಬೇಕು ನೀನು. ತಲೆ ಹಂಗ ಖಾಲಿ ಇಟ್ಕೊಂಡ್ ಕುಂದ್ರಂಗಿಲ್ಲ ನೋಡು, ಮತ್ತೆ ತಲೆ ಖಾಲಿ ಇಟ್ಕೊಂಡಿ ಜಂಗ ಬರ್ತದಕ್ಕ ತಲೆಗೆ.
ಲೇ ಲೇ, ಅವ ಇನ್ನೊಬ್ಬ ಸರ್ ಬರಕತ್ತನ್ ಲೇ.
ಎಲ್ಲಾರು ಇಲ್ಲಿ ಬಂದಿರ ನೀವ?
ಹಾಂ ಹಾಂ ಹೌದ್ರಿ ಹೌದ್ರಿ.
ಸರ್ ಅನ್ನ ಕಲ್ಕೋರಿ.
ಹಾಂ ಆಯ್ತು ರೀ ಸರ್.
ಹಾ, ನಾನೀಗ ನಿಮ್ಗೆ ಎಕ್ಸರ್ಸೈಸ್ ಹೇಳ್ಕೊಡಕ್ ಬರ್ತೇನೆ ಏನ? ನಾನು ಪಿ ಟಿ ಸರ್.
ಹೌದ್ರಿ ಸರ್, ನೀವೇ ಅನ್ರಿ ನಮ್ಮ ಪಿ ಟಿ ಸರ್?
ಹಾ ಹೌದು. ನಿಂದ್ರಿ ಎಲ್ಲಾರು, ಕರೆಕ್ಟ್ ಲೈನ್ ಹಚ್ಚಿ ನಿಂದ್ರಿ. ಎರಡು ಲೈನ್ ಮಾಡ್ರಿ ಎಲ್ಲಾರು ಸೇರಿ. ಈ ಕಡೆ ಈ ಕಡೆ ಲೈನೇ ಒಂದಿಸ್ ಮಂದಿ ನಿಂದ್ರಿ, ಈ ಕಡೆ ಲೈನೇ ಒಂದಿಸ್ ಮಂದಿ ನಿಂದ್ರಿ. ಹಾ ಸರಿ ತಗೋರಿ, ಕರೆಕ್ಟ್ ನಿಂದ್ರಿ. ನಾನು ನಿಮ್ಗೆ ಎಕ್ಸರ್ಸೈಸ್ ಹೇಳ್ಕೊಡ್ತೇನೆ, ಹಂಗ ಮಾಡ್ಬೇಕು ನೀವು ಸೇಮ್.
ಆಯ್ತು ತಗೋರಿ ಸರ್.
ಹಾ, ಅಭಿ ಎಕ್ಸರ್ಸೈಸ್ ಏಕ್ ಸಾಥ್ ಶುರು ಕರ್ತೆ ಹೇ. ನಾ ಹೆಂಗ್ ಮಾಡ್ತೇನಲ್ಲ ಹಂಗ ಮಾಡ್ಬೇಕು ನೀವು. ನಾ ಮಾಡಿ ತೋರಿಸ್ತೇನೆ, ಆಮೇಲೆ ನೀವು ಮಾಡ್ರಿ.
ಹ್ಞೂ ರೀ ಸರ್.
ಹ್ಮ್ ಏಕ್ ದೋ ತೀನ್ ಚಾರ್ ಮಾಡ್ರಿ ಹಿಂಗ.
ಯಾ ಯಾ ಎಲ್ಲ ತಪ್ಪು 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 ತಪ್ಪು. ಹೌದು ಸೂರ್ಯ, ಇಂಥ ಎಕ್ಸರ್ಸೈಸ್ ನ ಎಲ್ಲಿ ನೋಡಿಲ್ಲ.
ಹೌದು, ಅವ ಬ್ರೇಕ್ ಡ್ಯಾನ್ಸ್ ಹೊಡ್ದಂಗೆ ಮಾಡಕತ್ತಾನ.
ಯಾ ಯಾ ಏನೇವ ಅಲ್ಲ, ಎಕ್ಸರ್ಸೈಸ್ ಗೊತ್ತಿಲ್ಲ ಇವ್ರಿಗೆ.
ಮಾಡ್ರಿ, ನಾ ಹೇಳ್ದಂಗೆ ಮಾಡ್ರಿ.
ಸರ್, ಅದು ಏನಂದ್ರಿ, ನಮಗ ಹಿಂಗೆಲ್ಲ ಹೇಳ್ಕೊಟ್ಟಿಲ್ರಿ ಎಕ್ಸರ್ಸೈಸ್, ನೀವು ಮಾಡಕತ್ತಿದ್ದೆಲ್ಲ ತಪ್ಪು ತಪ್ಪೈತ್ರಿ.
ಇದೇನ್ಪ ಇವ್ ಹುಡುಗರು ಕಂಡು ಹಿಡಿಯಕತ್ತಾವಲ್ಲ, ಮತ್ತೆ ಇನ್ನು ಹೆಂಗೆ ಎಕ್ಸರ್ಸೈಸ್ ಹೇಳ್ಕೊಡ್ಲಾನ? ನನಗರ ಏನೂ ಗೊತ್ತಿಲ್ಲ, ಆಟದ್ದು ಪಾಟದ್ದು ಏನೇನು ಗೊತ್ತಿಲ್ಲ. ಹಾಂ, ಹಂಗ ಒಟ್ಟು ನಿಂದಿರ್ಸ್ಯಾರ ಅಷ್ಟ ನನಗೆ ಎಕ್ಸರ್ಸೈಸ್ ಹೇಳ್ಕೊಡು ಅಂತೇಳಿ. ಏನು ಗೊತ್ತಿಲ್ಲ ನನಗೆ. ಈ ಹುಡುಗರಿಗೆ ಏನು ಹೇಳ್ಕೊಡ್ಲಿ? ಮತ್ತೆ ಇಷ್ಟು ವರ್ಷ ಕಲ್ಸ್ಕೊಂಬಂದಾರಲ್ಲ, ಅದೇ ಥರ ಕೇಳ್ತಾವವು. ನಂದು ಬೇರೆ ಥರ ಐತೆ ಅನ್ನೋತ್ಲೆ ಮತ್ತೆ ಅವು ಕೇಳ್ತಾವ, ಮತ್ತೆ ಈಗ ಕ್ವಶನ್ ಮಾಡ್ತಾವ ನನಗೆ. ಓಯ್, ಸುಮ್ಮನೆ ಹೇಳಿದ್ದು ಮಾಡ್ತಿರೋ ಏನ ಎರಡು ಕೊಡ್ಲ್ಯೋ?
ಅಲ್ರಿ ಸರ, ತಪ್ಪು ತಪ್ಪು ಮಾಡಿದ್ರೆ ಮತ್ತೆ ಮೈಕೈ ನೋವು ಆಗಂಗಿಲ್ರಿ? ನಿಮ್ದು ಮೈಕೈ ನೋವು ಆಕತ್ರಿ.
ಏನೂ ಆಗಂಗಿಲ್ಲ, ಸುಮ್ಮನೆ ಮಾಡ್ರಿ.
ಸರ್, ಹಂಗ ಮಾಡಿದ್ರೆ ಕೈಕಾಲ್ ನೋವು ಬರ್ತಾವ್ರಿ. ಕರೆಕ್ಟ್ ಎಕ್ಸರ್ಸೈಸ್ ಮಾಡಿದ್ರೆ ಅಷ್ಟೇ ನಮಗ ವ್ಯಾಯಾಮ ಆಕತ್ರಿ ಬಾಡಿಗೆ.
ಏನು ನನಗ ಪಾಠ ಮಾಡಕ್ ಬರ್ತೀರೇ?
ಅಯ್ಯ ಹಂಗಲ್ರಿ ಸರ, ಅದು ಹಂಗೆ ತಪ್ಪು ಮಾಡಿದ್ರೆ ಮತ್ತೆ ತಪ್ಪಲ್ರಿ ಸರ್, ಅದಕ್ಕೆ ಹೇಳಿದಿರಿ.
ಆತಾತ್, ಮೊದಲಲ್ಲೇ ಪ್ರಿನ್ಸಿಪಲ್ ಸರ್ ಹೇಳ್ತೇನೆ, ಆಮೇಲೆ ನಿಮಗೆ ತಗೊಂತೀನಿ.
ಅಯ್ಯ ಹೋದ್ನಲ್ಲೇ ಅವ.
ಹೋಗ್ಲಿ ಬಿಡಿ. ಏನು ಅನ್ನೋ ಅಕ್ಷರ ಗೊತ್ತಿಲ್ಲ, ವ್ಯಾಯಾಮದಾಗು ಅನ್ನೋ ಅಕ್ಷರ ಗೊತ್ತಿಲ್ಲ, ಮತ್ ನಮಗ ಏನೇನಾರ ಹೇಳ್ಕೊಡಕ್ ಬರಕತ್ತಾನ? ಏನೇನಾರ ಕಲ್ಕೊಂಡ್ ಏನಾರ ಆಗ್ಬೇಕನ್ನ ನಾವ?
ಅದು ಕರೆ ಬಿಡು.
ನಡ್ರಿ ನಡ್ರಿ, ಕ್ಲಾಸಿಗೆ ಹೋಗುಣ. ಇದಕ್ಕೆ ಏನಾರ ಒಂದು ಪರಿಹಾರ ಹುಡ್ಕಬೇಕ. ಹೌದು ಸೂರ್ಯ, ನಡ್ರಿ ಹೋಗುಣ. ಹಾ.